ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಐದನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಒಂದು ಕಾಲೇಜು ಜೀವನ, ನಿಮ್ಮ College life ಯಾವ ಥರನಾಗಿ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಐದನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಒಂದು ಕಾಲೇಜು ಜೀವನ, College life ಯಾವ ಥರ ಇರ್ತದೆ ಅಂತ ಈ ವಿಡಿಯೋದಲ್ಲಿ ಡೀಪಾಗಿ ತಿಳ್ಕೊಳ್ಳೋಣ. ಇದರಲ್ಲಿ ಐದನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಕಾಲೇಜು ಶಿಕ್ಷಣ ಅಂತ ತಿಳ್ಬೋದು. ಅಂದರೆ ಈ ಪಿ ಯು ಸಿ ಮತ್ತು ಡಿಗ್ರಿ ಈ ಶಿಕ್ಷಣದ ಬಗ್ಗೆ ತಿಳಬೇಕಾದ್ರೆ ಐದನೇ ಮನೆ. ನಾಲ್ಕನೇ ಮನೆ ಅಂತ ಹೇಳಿದ್ರೆ ಅದು ಪ್ರೈಮರಿ ಎಜುಕೇಷನ್. ಎರಡನೇ ಮನೆ ಅಂತ ಹೇಳಿದ್ರೆ L K G U K G ಅಂತ ಹೇಳ್ಬೋದು. ಬಟ್ ಐದನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಕಾಲೇಜು ಶಿಕ್ಷಣ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಐದನೇ ಮನೆ ಒಂದು ಎರಡು ಮೂರು ನಾಲ್ಕು ಐದು. ಇಲ್ಲಿ ಐದನೇ ಮನೆಯಲ್ಲಿ ಏನಾದರೂ ರವಿಗ್ರಹ ಇದ್ದರೆ ನೀವು ಕಾಲೇಜಲ್ಲಿ ತುಂಬ ಒಂದು ಫೇಮಸ್ ಆಗಿರ್ತೀರಿ. ಕಾಲೇಜಲ್ಲಿ ತುಂಬ ನಾಯಕತ್ವ ಗುಣ ಹೊಂದಿರ್ತೀರಿ. ನೀವು ಕಾಲೇಜಲ್ಲಿ ಲೀಡ್ರ್ ಕೂಡ ಆಗ್ಬೋದು. ಜನ ಸ್ಟೂಡೆಂಟ್ ಉಳಿದ ಉಳಿದ ವಿದ್ಯಾರ್ಥಿಗಳು ನಿಮ್ಮನ್ನು ಹೆಚ್ಚು ಗಮನಿಸ್ತಾರೆ ಕಾಲೇಜಲ್ಲಿ. ಇಲ್ಲಿ ಸೂರ್ಯ ಇದ್ದರೆ, ಇಲ್ಲೇನಾದರೂ ಚಂದ್ರ ಇದ್ದರೆ ನೀವು ಕಾಲೇಜ್ ಜೀವನದಲ್ಲಿ ತುಂಬ ಸಾಫ್ಟ್ ಆಗಿರ್ತೀರಿ, ತುಂಬ ಅಟ್ರಾಕ್ಟಿವ್ ಆಗಿರ್ತೀರಿ, ಬೇರೆಯವರಿಗೆ ಅಟ್ರಾಕ್ಟಿವ್ ಆಗಿರ್ತೀರಿ. ಕಾಲೇಜಲ್ಲಿ ಬೇರೆ ವ್ಯಕ್ತಿಗಳು ನಿಮ್ಮನ್ನು ಲವ್ ಮಾಡುವಂಥ ಚಾನ್ಸ್ ಇರ್ತದೆ. ಚಂದ್ರ ಇದ್ದರೆ ತುಂಬ ಸಾಫ್ಟ್ ನೇಚರ್ ಹೊಂದಿರ್ತೀರಿ, ಕಲಿಯುವಿಕೆಯಲ್ಲಿ ಕೂಡ ತುಂಬ ಚೆನ್ನಾಗಿರ್ತೀರಿ. ಬಟ್ ಸ್ವಲ್ಪ ಎಮೋಷನಲ್ ಜಾಸ್ತಿ ಪೇನ್ ಆಗ್ಬೋದು. ಇಲ್ಲೇನಾದರೂ ಮಂಗಳಿದ್ದರೆ ಕಾಲೇಜ್ ಜೀವನದಲ್ಲಿ ತುಂಬ ಡೇರಿಂಗ್ ಡೇರಿಂಗ್ ಹೊಂದಿರ್ತೀರಿ, ಡೇರಿಂಗ್ ಪರ್ಸನಾಲಿಟಿ, ಧೈರ್ಯ ಜಾಸ್ತಿ ಇರ್ತದೆ. ತುಂಬ ಒಂದು ಜಗಳ ಮಾಡ್ಬೋದು ಜಾಸ್ತಿ ನೀವು ಫ್ರೆಂಡ್ ಜೊತೆ, ಫೈಟಿಂಗ್ ಪರ್ಸನಾಲಿಟಿ ಇರ್ತದೆ. ಆಟೋಟಗಳಲ್ಲಿ ಜಾಸ್ತಿ ಮಹತ್ವ ಕೊಡ್ಬೋದು ನೀವು. ಪಟ್ ಪಾಠ ಪಾಠಕ್ಕಿಂತ ಪಠ್ಯೇತರ ಚಟುವಟಿಕೆಗಳಿಗೆ ಹೆಚ್ಚು ಮಹತ್ವ ಕೊಡ್ಬೋದು. ಇಲ್ಲೇನಾದರೂ ಬುಧ ಗ್ರಹ ಇದ್ದರೆ ನೀವು ತುಂಬ ಇಂಟೆಲಿಜೆಂಟ್ ಆಗಿರ್ತೀರಿ, ಕಮ್ಯುನಿಕೇಷನ್ ತುಂಬ ಚೆನ್ನಾಗಿರ್ತದೆ, ಕಲಿಯೋದ್ರಲ್ಲಿ ಮುಂದಿರ್ತದೆ, ರ್ಯಾಂಕಿಂಗ್ ಸ್ಟೂಡೆಂಟ್ ಆಗ್ಬಾರ್ದು ಇಲ್ಲಿ ಬುಧ ಇದ್ದರೆ. ಮತ್ತು ನಿಮ್ಮ ಬಗ್ಗೆ ಗಾಸಿಪ್ ಮಾಡೋದು ಜಾಸ್ತಿ ಕಾಲೇಜಲ್ಲಿ. ಇಲ್ಲಿ ಐದನೇ ಮನೆಯಲ್ಲಿ ಬುಧ ಇದ್ದರೆ ಕಾಲೇಜಲ್ಲಿ ನಿಮ್ಮ ಬಗ್ಗೆ ಬ ಗಾಸ್ ಗಾಸಿಪ್ ಜಾಸ್ತಿ ಆಗುತ್ತೆ. ಮತ್ತು ಬೇರೆಯವ್ರ ಬಗ್ಗೆ ಕೂಡ ಗಾಸಿಪ್ ಮಾಡ್ತೀರಿ ನೀವು. ಕಲಿಯೋದ್ರಲ್ಲಿ ಮುಂದಿರ್ತಾರೆ ಐದನೇ ಮನೆಯಲ್ಲಿ ಬುಧ ಇದ್ದರೆ. ನಂತರ ಐದನೇ ಮನೇಲಿ ಏನಾದರೂ ಇದು ಐದನೇ ಮನೆಯಾಗಿ ಇಲ್ಲಿ ಏನಾದರೂ ಗುರುಗ್ರಹ ಇದ್ದರೆ ಇದು ಕೂಡ ತುಂಬ ಒಂದು ಕಲಿಯೋದ್ರಲ್ಲಿ ಮುಂದೆ ಬರ್ತಾರೆ ಮುಂದೆ ಬರ್ತೀರಿ. ಹೆಚ್ಚಾಗಿ ನೀವು ಕಾಮರ್ಸ್ ಆಯ್ಕೆ ಮಾಡ್ಬೋದು, ಕಾಮರ್ಸ್ ಫೀಲ್ಡ್, ವಾಣಿಜ್ಯ ಫೀಲ್ಡ್ ಆಯ್ಕೆ ಮಾಡ್ಬೋದು. ಬುಧ ಇದ್ದರೂ ಕೂಡ ವಾಣಿಜ್ಯ ಫೀಲ್ಡ್. ಕಲಿಯೋದ್ರಲ್ಲಿ ಮುಂದಿರ್ತೀರಿ, ತುಂಬ ಮುಂದಿರ್ತೀರಿ. ಯಾವುದೇ ಒಂದು ತಂಟೆ ತಕರಾರು ಹೋಗಲ್ಲ ಕಾಲೇಜಲ್ಲಿ ನೀವು. ಬಟ್ ಅಲ್ಲಿ ನಿಮಗೆ ಲವ್ ಆಗ್ಬೋದು ಕಾಲೇಜಲ್ಲಿ. ಐದನೇ ಮನೇಲಿ ಗುರು ಇದ್ದರೆ ಕಾಲೇಜಲ್ಲಿ ನಿಮಗೆ ಲವ್ ಆಗುವ ಚಾನ್ಸ್ ಇರ್ತದೆ. ಲವ್ ಆದರೂ ಕೂಡ ಡೀಪ್ ಆಗಿರ್ತದೆ. ಇಲ್ಲೇನಾದರೂ ಶುಕ್ರ ಗ್ರಹ ಇದ್ದರೆ ಐದನೇ ಮನೆಯಲ್ಲಿ ಇದು ಪಕ್ಕ ನಿಮಗೆ ಲವ್ ಆಗುತ್ತೆ. ಐದನೇ ಮನೇಲಿ ಶುಕ್ರ ಇದ್ದರೆ ಕಾಲೇಜ್ ಲೈಫಲ್ಲಿ ನಿಮಗೆ ಲವ್ ಆಗೇ ಆಗುತ್ತೆ. ನೀವು ಸ್ಟಡಿ ಬಗ್ಗೆ ಹೆಚ್ಚು ಮಹತ್ವ ಕೊಡಲ್ಲ ನೀವು. ಇಲ್ಲಿ ಶುಕ್ರ ಇದ್ದಾಗ ನೀವು ಸ್ಟಡಿ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ ನಿಮಗೆ. ನೀವು ಬರೀ ಮನರಂಜನೆ, ಸುತ್ತಾಡೋದು, ಹುಡುಗರ ಜೊತೆ ಸುತ್ತಾಡೋದು, ಹುಡುಗಿಯರ ಜೊತೆ ಸುತ್ತಾಡೋದು, ಈ ಥರ ಸುತ್ತಾಡೋದು, ಹೆಚ್ಚು ಮನ ಮನರಂಜನೆ ಹೆಚ್ಚು ಗಮನ ಕೊಡೋದು, ಈ ಥರ ಮಾಡ್ತೀರಿ. ಲವ್ ಅಂತೂ ಸಿಕ್ಕಾಪಟ್ಟೆ ಆಗುತ್ತೆ ನಿಮಗೆ. ಕೆಲವರು ನಿಮ್ಮ ಹಿಂದೆಯೇ ಬೀಳ್ಬೋದು ಇಲ್ಲಿ ಶುಕ್ರ ಇದ್ದರೆ. ಆರ್ಟ್ ಆರ್ಟ್ ಸ್ಟಡಿ ಮಾಡ್ಬೋದು. ಇಲ್ಲಿ ಏನಾದರೂ ಶನಿ ಗ್ರಹ ಇದ್ದರೆ, ಇಲ್ಲಿ ಶನಿ ಇದ್ದರೆ ನೀವು ತುಂಬ ಶಿಸ್ತಾಗಿರುತ್ತೆ, ಕಟ್ಟುನಿಟ್ಟಾಗಿರ್ತೀರಿ ಕಾಲೇಜಲ್ಲಿ. ಕಾಲೇಜಲ್ಲಿ ತುಂಬ ಕಟ್ಟುನಿಟ್ಟಾಗಿರ್ತೀರಿ, ಶಿಸ್ತಾಗಿರ್ತೀರಿ. ಓದೋದ್ರ ಕಡೆಗೆ ಹೆಚ್ಚು ಗಮನ ಕೊಡ್ತೀರಿ, ತಂಟೆ ತಕರಾರು ಮಾಡಲ್ಲ, ಕೋಪ ಜಾಸ್ತಿ ಇರ್ತದೆ. ಇಲ್ಲಿ ಇಂಜಿನಿಯರಿಂಗು, ಟೆಕ್ನಿಕಲ್ ಫೀಲ್ಡಲ್ಲಿ ಇಷ್ಟ ಆಗ್ಬೋದು ನಿಮಗೆ. ಇಲ್ಲೇನಾದರೂ ರಾಹುಗ್ರಹ ಇದ್ದರೆ ನೀವು ಉಪದ್ರವ ಆಗಿರ್ತೀರಿ, ಅಂದರೆ ಬೇರೆ ವಿದ್ಯಾರ್ಥಿಗಳಿಗೆ ತುಂಬ ಉಪದ್ರವಕಾರಿ ಆಗಿರ್ತೀರಿ, ತಂಟೆ ತಕರಾರು ಮಾಡ್ತೀರಿ, ತುಂಬ ಒಂದು ಹುಡುಗಿಯರನ್ನು ಚುಡಾಯಿಸೋದು ಈ ಥರ ಎಲ್ಲ ಮಾಡೋ ಚಾನ್ಸ್ ಇರ್ತದೆ ರಾಹು ಇದ್ದರೆ. ಇಲ್ಲೇನಾದರೂ ಕೇತುಗ್ರಹ ಇದ್ದರೆ ಇದು ತುಂಬ ಅಂತ ನ್ಯೂಟ್ರಲ್ ಆಗಿರ್ತೀರಿ ನೀವು, ತುಂಬ ಇಂಟ್ರೆಸ್ಟ್ ಇರಲ್ಲ ನಿಮಗೆ ಕಾಲೇಜ್ ಲೈಫಲ್ಲಿ, ತುಂಬ ಏನೋ ಇಂಟ್ರೆಸ್ಟ್ ಇರಲ್ಲ. ನೀವೊಂದು ಸ್ವಲ್ಪ ಬೇರೆ ಅಲ್ಲ, ಹುಡುಗರ ಜೊತೆಲ್ಲ ಬೇರೆ ಅಲ್ಲ, ನೀವು ತುಂಬ ಸೀಕ್ರೆಟ್ ಆಗಿರ್ತೀರಿ ಇಲ್ಲಿ ಐದನೇ ಮನೆಯಲ್ಲಿ ಕೇತುಗ್ರಹ ಇದ್ದರೆ. ಇದು ಐದನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಗ್ರಹಗಳ ಪ್ರಕಾರ ನಿಮ್ಮ College life, ಕಾಲೇಜು ಜೀವನ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು, ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.